ನಾನು ಡಾಕ್ಟ್ರು ಗಲಿಬಿಲಿ. ನನ್ನ ಹೆಸರೇನು? ನಾನು ಯಾರು ಗೊತ್ತಾ? ನಾನು ವೈಕುಂಠ. ನಮ್ಮ ಸಿ ಎಂ ಮನೇಲಿ ನೌಕರಿ ಮಾಡ್ಕೊಂಡಿದ್ದವನು. ಅವ್ರು ಕೊಡೋ ಸಂಬಳ ಸಾಕಾಗ್ಲಿಲ್ಲ, ಅದಕ್ಕೆ ಈ ಕಸಬು. ನನಗೋಸಿ ಆಯುರ್ವೇದಿಕ್ ಇಂಗ್ಲಿಷ್ ಸಂಸ್ಥೆ ಗೊತ್ತಿತ್ತು, ಅದಕ್ಕೆ ಈ ಅವತಾರ. ಓ, ನಮ್ಮ ಸಿ ಎಂ ದಣಿನೇ ಬರ್ತಿದ್ದಾರೆ, ಬರ್ಲಿ ಬರ್ಲಿ. ಅವ್ರಿಗೊಂದು ಚಾನ್ಸು, ನಾಲ್ಕು ಕಾಸು ಮಾಡ್ಕೊಳ್ಬೇಕು.
ಅಪ್ಪ ಅಮ್ಮ, ಹೊಟ್ಟೆ ನೋವು ನೋವು ಡಾಕ್ಟ್ರೇ ಡಾಕ್ಟ್ರೇ.
ಓ ಡಾಕ್ಟ್ರು, ಹೆಣ್ಮಗು ಹೆಣ್ಮಗು. ಏನಮ್ಮ ನಿನ್ಗೆ ಎಷ್ಟು ದಿವಸದಿಂದ ನೋವು? ಈಗ ನಿಂಗೆ ಎಷ್ಟು ತಿಂಗಳು? ಮುಟ್ಟಿದ್ರೆ ಮೂರು ನಿಮಿಷ, ಮುಟ್ತೆ ಇದ್ರೆ ಆರು ವರ್ಷ. ಹೇಳಿ ಎಷ್ಟು ದಿವಸದಿಂದ ನೋವು?
ಲೇ ಡಾಕ್ಟ್ರೇ ಗಿಲಿಬಿಲಿ.
ಗಿಲಿಬಿಲಿ ಅಲ್ಲ, ಡಾಕ್ಟ್ರು ಗಲಿಬಿಲಿ.
ಸರಿ ಸರಿ, ಅಲ್ಲ ಕಣ್ಲ, ನಿನ್ನ ಮುಖಕ್ಕ ಇಲ್ಲಿ ಕುಂತಿರೋರು ಹುಚ್ಚ ಉಯ್ಯ, ಹೊಟ್ಟೆ ನೋವು ಅಂತ ಸಾಯ್ತಾ ಇದ್ರ ಎಲ್ಲ ಅಲ್ಲ ಕಿರ್ಕೊಂಡು ಈ ಸಿಂಗಾರಿ ಹಿಡ್ಕೊಂಡು ನಿಂತಿದೆಯಲ್ಲ, ಬುಡ್ಲ ಕೈನ ಲೇ ವಾಣ್ಗೆಟೋಳ. ನನಗಲ್ಲ ನಮ್ಮ ದಣಿಗೆ ಎಂದಂತ ಅವ ಮೂರ್ತೆ ಇದ್ರ ನೀನು ಈಟಿ ಬಂದ ಚೆನ್ನಾಗಿ ನಿಂತಿದ್ಯಲ್ಲ ಮೇ, ಏನು ಸಮಾಚಾರ?
ದಣಿ, ಅದೇನಾಗೋಯ್ತು ಗೊತ್ತಾ? ಇಷ್ಟು ದಿನ ಒಲೆ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಬಾಡಿ ಎಲ್ಲ ಹೀಟ್ ಆಗ್ಬಿಟ್ಟಿತ್ತಾ. ಈ ವಯ್ಯ ಕೈಯ ಹಿಡ್ಕೊಂಡ ತಕ್ಷಣ ಯಾಕೋ ಹೊಸ ಥರ ಅನುಭವ ಆಗೋಯ್ತು ದಣಿ, ತಣ್ಣಗಾಗೋಯ್ತು ಮೈಯೆಲ್ಲ. ಅದಕ್ಕೆ ಹಾಗೆ ಹಿಡ್ಕೊಂಡಿರ್ಲಿ ಅಂತ ಸುಮ್ಮನೆ ನಿಂತಿದ್ದೆ ಅಷ್ಟೇನೆ.
ನಿನಗೆ ಚಳಿ ಆದ್ರೆ ನನಗೆ ಹೆಂಗೆಂಗೋ ಆಗುತ್ತೆ ನನ್ನ ಮನದ ಹಾಗೆ.
ಹಾ ಹಾ.
ಓ ಡಾಕ್ಟ್ರ, ದೊಡ್ಡ ಡಾಕ್ಟ್ರು ನಮಸ್ಕಾರ.
ಅಲ್ಲಕ್ಕ ಬೇವರ್ಸಿ ನನ್ನ ಮಗನೇ, ಒಬ್ಬ ಪೇಷಂಟ್ ಇದ್ದೀನಿ ಇಲ್ಲಿ ಎಂದೆಂತ ಅಲ್ಲಿ ಹಿಡ್ಕೊಂಡು ನೀ ಆಡುವುದೇ ನಾನು ನೋಡು ಅಂತ ಇದೆಯಲ್ಲ, ಹೆಂಗ ನಿಂದು?
ದೇವರು ನಿನ್ನಂತ ಪೇಷಂಟು ಬಂದ್ರೆ ನಮ್ಮಂಥವ್ರು ಬಗ್ನಿ ಮೂಳೆ ಮುಟ್ಟ ಟೆಸ್ಟ್ ಮಾಡಿ ಇಂಜೆಕ್ಷನ್ ಕೊಡ್ತೀನಿ. ಹೇಳಿ ನಿಮ್ಗೆ ಹೆಂಗೆ ಹೆಂಗ ಆದದು, ಏನೇನ್ ಆದದು ಒಂದು ಬಿಡ್ದಂಗೆ ಹೇಳಿ.
ಅಯ್ಯ, ಅಲ್ಲಿ ಏನಾದ್ರೂ ಇದ್ರೆ ತಾನೇ ಹೇಳಕ್ಕೆ. ಅಂದ್ರೆ ನಾನು ಹಿಡ್ಕೊಂಬಂದಲ್ಲ ಆ ಹೀಟ್ಗೆ ಇವ ಹಿಂಗೆ ಮಲಗಿರೋ ನರ ಎಲ್ಲ ನೆಟ್ ನೆಟ್ಟಿಗೆ ನಿಂತ್ಕೊಬಿಟ್ಟವೆ, ಎಲ್ಲ ಕಾಯಿಲೆನೂ ವಾಸಿಯಾಗೋಗಿದೆ.
ಏನಮ್ಮಿ ಅದು ಅದೇ ಪದೇ ಅಂತಿದೆಯಲ್ಲ, ಏನು ಸಮಾಚಾರ?
ಏನಿಲ್ಲ ದಣಿ, ನಿಮ್ಮ ಕಾಯಿಲೆ ಎಲ್ಲ ವಾಸಿಯಾಗೋಯ್ತು ಅಂತ ಹೇಳಿದೆ. ಅದೇನು ನೋವಿದೆ ಹೇಳಿ ಅವ್ರಿಗೆ, ಸರಿ ಮಾಡ್ತಾರೆ. ಅದೇನು ನೋವಿದೆ?
ನೋಡಮ್ಮೆ, ನೀನು ನನ್ನ ಮಾನ ಮರುದಿ ಕಳಿಬೇಡ. ನಿನ್ಗೆ ವಾಂತಿ ಬೇದಿ ಬಂದು ರೋಗ ಒತ್ಕೋ ಹೋಗುವ. ಈ ದಾಸೇಗೌಡನ ಕೊಪ್ಪಳು ಎಡಳಿಲಿ ಮೂಲ್ ಮೂಲಲ್ಲೂ ನಂಗೆ ಮರೋದಿ ಅನ್ನೋದದ.
ವಾಂತಿ ಬ
ಆ ಮರೋದಿ ಕಳಿಬೇಡ ಕಮ್ಮಿ, ಮುಚ್ಚು ಮುಚ್ಚು.
ಅವ್ವ, ನೀ ನೀವು ಯಾವ್ದಕ್ಕೂ ದೂರನೇ ನಿಂತ್ಕೊಳ್ಳಿ. ಇವ ಈ ಥರ ನಾ ಮತ್ತೆ ಎದ್ದು ಬರೋದಿಲ್ಲ ನೀವು ಹೋದ್ರೆ.
ಈ ಅಮ್ಮನ ಕತೆ ಇರ್ಲಿ, ಈಗ ಹೇಳಿ ನಿನ್ ಕತೆನ.
ಏನ್ ಹೇಳಿ ಗಿಲಿಬಿಲಿ ಡಾಕ್ಟ್ರೇ?
ಗಿಲಿಬಿಲಿ ಎಲ್ಲ ಡಾಕ್ಟ್ರು ಗಲಿಬಿಲಿ.
ಸರಿ ಸರಿ, ಅದನ್ನೇ ಅಂತೀನಿ. ನಂಗೆ ತುಂಬ ದಿವಸದಿಂದ ಅಲ್ಲಲ್ಲಂದ್ರ ಗಬ್ನಾಥ ಗ್ಯಾಟ್ರಿಕ್ ಗ್ಯಾಸ್ ಆಗಿ ಗಬ್ನಾಥ
ಓ, ನೀನು ಆ ರೀತಿ ಆಸಾಮಿನ ನಾನೆಲ್ಲೂ ನೋಡೇ ಇಲ್ಲ. ಲೇ ಸಿಂಗಾರಿ, ಆ ಎಂಟಿ ಕತೆ ಹಂಗಾದ್ರೆ ನಿನ್ ಕತೆ ಹೆಂಗಮ್ಮ?
ಆ ಹ್ಮ್ ಡಾಕ್ಟ್ರೇ, ಅದ್ರ ಬಗ್ಗೆ ಯಾಕೆ ಹೇಳಿ? ಈ ವಯ್ಯ ನಿಂತ್ಕೊಂಡ್ರು ಸಾಕು, ಮಲಿಕೊಂಡ್ರು ಸಾಕು, ಕುಂತ್ಕೊಂಡ್ರು ಸಾಕು, ಸುಮ್ಮನೆ ಎಲ್ಲಿ ನೋಡಿದ್ರು ಪುರ್ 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 ಅಂತ ಬಿಡ್ತಾನೆ ಇರ್ತಾನೆ. ಅದಕ್ಕೆ ಹೇಳ್ತೀನಿ, ತಿನ್ಬೇಡ ತಿನ್ಬೇಡ ಅಂತಂದ್ರೆ ತಿಂದು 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 ದಾಂಡ್ಗ ಬೆಳ್ದಂಗೆ ಬೆಳ್ದವನೆ. ರಾತ್ರಿ ಹೊತ್ತಂತೂ ಮಲಗಕ್ಕೆ ಆಗೋದಿಲ್ಲ. ಹಗ್ಲೊತ್ತಾದ್ರೂ ಎಲ್ಲಾದ್ರೂ ಓಡಾಡ್ಬೋದು. ರಾತ್ರಿ ಹೊತ್ತು ಏನ್ ಮಾಡ್ತೀನಿ ಹೇಳಿ? ಈ ವಯ್ಯ ಮಲಿಕತನಲ್ಲ, ಆಗ ಹಿಂದ್ಗಡೆ ಬಗ್ಗಿಸ್ಬಿಟ್ಟು ಅಲ್ಲಿಗೆಲ್ಲ ಸೆಂಟ್ ಹೊಡೆದು ಬಿಡ್ತೀನಿ.
ಆ
ಆ ಆ ಸೆಂಟೇ ಗಮ್ ಅನ್ಕೊಂಡಿರ್ಲಿ ಅಂತ. ಡಾಕ್ಟ್ರೇ, ನಾನು ನನ್ನ ಪಾಲಿಗಿರೋ ಸರಿಯಾಗಿರೋ ಗೂಳಿನ ಹುಡುಕ್ತಾ ಇದ್ದೀನಿ. ಸಿಕ್ಕಿದ ತಕ್ಷಣ ಈ ವೈನ್ ಬಿಟ್ಟು ಪರಾರಿ ನಾನು.
ಪರಾರಿ ಆಯ್ತು ಅಂತ ಏನ್ ಮಾಡ್ತೀಯ? ಈಗ ಅದು ಎಷ್ಟು ವರ್ಷದ ಕೈಲಿ ಬಂದಿದೆಯೋ, ಇಲ್ಲಿ ನಾಟಕ ಆಡ್ತಿದೆ, ಬೆಳಕರೆ ಎತ್ಕ ಚಾಮುಂಡಿ ಪೇಟೆ ಮಗಳಿಗೆ ಹೋಯ್ತಿದೆ.
ಅದೇ ಯಾಕೋ ಕಲರ್ ಹೇಳ್ತಾ ಬರ್ತಾವನಲ್ಲ.
ಅಯ್ಯಯ್ಯೋ, ಇದೊಂಥರ ಆನೆ ಮರಿ ಅಂಬೆಗಲಿಕ್ಕ ಬಂದಂಗೆ ಬರ್ತದೆ ಇದು.
ನೋವು ಡಾಕ್ಟ್ರ, ನೋವು.
ವಾ, ನೋವು ನೋವು ಅಂತ ಇದ್ದಾನೆ. ಎಷ್ಟು ತಿಂಗಳಪ್ಪ?
ಒಂದು
ಒಂದು ತಿಂಗಳಾಯ್ತಾ? ಅದ್ ನಿನಗೆ ಹೆಂಗ್ ಗೊತ್ತಾಯ್ತು ಒಂದ್ ತಿಂಗಳಾಯ್ತು ಅಂತ?
ಒಂದು ಅಂದ್ರೆ ಒಂದ್ ತಿಂಗಳಲ್ಲ, ಒಂದ್ ತಿಂಗಳಿಂದ ಒಂದ್ ನೋವು.
ಹಾ ಮತ್ತೆ
ಆ
ಅಲ್ಲಿ ನೋವ?
ಏ ಗಿಲಿಬಿಲಿ ಬುಟ್ರ ತಿತ್ತ ಬಿಡ್ತಾನೆ ನೋಡು ನೋಡು.
ಅದಕ್ಕೇನಂತೆ ಮಲಿಕಳಿ.
ಡಾಕ್ಟ್ರೇ ಒಂಚೂರು ಮೆಲ್ಲ ಕೇಳ್ಬೇಕು.
ಕೇಳ್ತೀನಿ ಮಡಿಕಳಿ.
ಮೇಡಮ್ ನೀವು ಕೇಳ್ತೀರಾ?
ಇಲ್ಲ, ಅವರಿಗೆ ಎಲ್ಲಾನು ರೆಡಿ ಮಾಡ್ಕೊಡ್ತಾ ಇದ್ದೀನಿ.
ನೀವು ಕಿತ್ತಿರ ನೋವೇ ಇರ್ತಿರ್ಲಿಲ್ಲ.
ಮಲಿಕಳಿ.
ಅದು ನಿಜವೇ, ಸರಿಯಾಗಿರೋದ ಕಿತ್ತಾಕ್ಬೇಕು ನಿಂಗೆ. ಮಲ್ಲಿಕಾ ಹಂಗೇನೆ. ಹಾ ಡಾಕ್ಟ್ರೆ ಇಟ್ಕೊಂಡಿದ್ದೀನಿ.
ಮೆಲ್ಗ ಮೆಲ್ಗ
ಹಿಡ್ಕಳಿ, ಬಿಡಬೇಡಿ, ಹಿಡ್ಕಳಿ.
ಹಾ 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 ಹಾ
ಮೆಲ್ಗ. ಆ ಆ ಆ ಆ
ಹಾ ಅಲ್ಲಿಡಿ, ಅಲ್ಲಿ ಅಲ್ಲಿಡಿ. ಹಾ ಎದ್ದೇಳಿ, ಎಷ್ಟೈತೆ ದುಡ್ಡು?
ಹ್ಮ್ ಎಷ್ಟಾಯ್ತು ಡಾಕ್ಟ್ರ ದುಡ್ಡು?
ಇಪ್ಪತ್ತು ರೂಪಾಯಿ.
ಅಯ್ಯೋ ತಾಳಿ ಡಾಕ್ಟ್ರ, ಐವತ್ತು ರೂಪಾಯಿ ನಾನು ಚೇಂಜ್ ಕೊಡಿ ಡಾಕ್ಟ್ರ.
ಪುನಃ ಮಲಿಕಳಿ.
ಯಾಕೆ ಡಾಕ್ಟ್ರ?
ಏ ಡಾಕ್ಟ್ರು ನೀನು ಅವರ ಮಲ್ಲಿಕಾ,
ಮನಿಕಳಿ ಹೇಳ್ತೀನಿ.
ಅಯ್ಯೋ
ಮಲ್ಲಿಕಾ ನೆಕ್ಸ್ಟ್ ಅಂಬಾರಿ ಹೊರಕ್ ನಿನ್ನೆ ಕಳ್ಸೋದು. ಮಲ್ಲಿಕಾ
ಮನಿಕಳಿ.
ಚೇಂಜ್ ಕೇಳಿದ್ರ ಮನಿಗೂ ಅಂತಾರಲ್ಲ.
ಮಲ್ಲಿಕಾ ಡಾಕ್ಟ್ರೆ. ಹಾ ಏ ಏನು ಮಾಡಲ್ಲ
ಏ ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ
ಇಟ್ಕ.
ಆ
ಮನಿಕಳಿ.
ಹಾ
ಆ ಆ ಆ ಆ
ಅದನ್ನ ಅಲ್ಲಿಡಿ. ಹಾ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಬೇಗ.
ಆ ಆ ನಂದೆಲ್ಲ ಉದುರೋಯ್ತು.
ಏ ಚೋ ಮಲ್ಲಿಕಾ,
ಆ ಅಯ್ಯೋ
ಲೇ ನೀನು ಮೊಲಗ್ರ ಬರೋಣ ಒಂದ್ ಹತ್ತಿಳು ಅಂದ್ರೆ ಮೂರು ಹತ್ತಿಳು ಹಾಕೊಂತಿದ್ಯಲ್ಲೋ.
ಅಯ್ಯೋ.
ಅಂದ್ರೆ ಡಾಕ್ಟ್ರು ಕಲ್ಲೇಸಿದ ಮೂರು ಕಿತ್ ಹಾಕ್ಬಿಟ್ರಾ?
ಮೂರು ಹೊಟ್ಟೋಗ್ಬಿಟ್ವ.
ಏ
ಮುಂದಕ್ಕೆ ಎಲ್ಲ ನಿಂದು ಕಟ್ಟಿ ಅಲ್ಲೇ ಹಿಡ್ಕೊಂಡು.
ನಾನಿಲ್ಲ ನಾನು.
ಏ ಅವಿವೇಕೆ, ನಂದೇನ್ ಮೂರ್ನ ಕಿತ್ತಾಕಿಲ್ಲ, ಕಿತ್ತಾಕಿರೋದು ಅಲ್ಲೂ ದಣಿ.
ಅಮ್ಮ ನಾನ್ ನಮ್ಗೇನ್ ಗೊತ್ತು, ನೀನು ಅಲ್ಲಿ ಹಿಡ್ಕೊಳ್ಳೋ ಬದ್ಲು ಇಲ್ಲಿ ಹಿಡ್ಕೊಂಡಿದ್ದ.
ಇವಳ್ಗೊಂದ್ ಗತಿ ಕಾಣಿಸಿ ಎಲ್ಲ ಸರಿ ಹೋಗುತ್ತೆ.
ಲೇ ಈ ಸಿಂಗಾರಿಗೆಲ್ಲ ಕಲ ಗತಿ ಕಣಪ ಕೇಳಿದ್ರು. ಈ ನನ್ನ ಮಗ ಡಾಕ್ಟ್ರಗ ಒಂದ್ ಹತ್ತಿಳು ಅಂದ್ರೆ ಮೂರು ಹತ್ತಿ ತಕ್ಕೊಂತಾನೆ. ಹಿಡ್ಕೊ, ಇವನ್ಗೊಂದು ಗತಿ ಕಾಣಿಸ್ಬಿಡೋಣ.
ಹೊಡಿಬೇಡಿ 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 ಹೊಡಿಬೇಡಿ. ನೋಡಿ, ಒಂದಲ್ಲಿ ಕೇಳೋದಕ್ಕೆ ಇಪ್ಪತ್ತು ರೂಪಾಯಿ, ನನ್ನ ಹತ್ರ ಮೂವತ್ತು ರೂಪಾಯಿ ಚೇಂಜ್ ಇರ್ಲಿಲ್ಲ. ಅದಕ್ಕೆ ಡಿಸ್ಕೌಂಟ್ ಆಗ್ಲಿ ಅಂತ ಏನು ಕಿತ್ತಿ ಮಡಗ್ದೆ.
ಎರಡಲ್ಲಿ ಮೂರು ಕಿತ್ತಾಕಿದೆಯಲ್ಲ ಪಾಪ ಗಂಡದು, ಅದ್ ಹೆಂಗಿರ್ಬೇಕೀಗ
ಮೂರು ಕಿತ್ ಮಡಗಿದೀನಿ. ಹ್ಮ್
ದಣಿ ಪಾಪ ಅವನ್ಗೆ ಆತರ ಎಲ್ಲ ಹೊಡಿಬೇಡಿ, ನೋಡಿದ್ರೆ ಪಾಪ ಅಯ್ಯೋ ಪಾಪ ಅನ್ನಿಸ್ತದೆ ನನ್ಗೆ. ಹ್ಮ್
ಇವನ್
ಇವನ ಪಾಪ ಬಿಟ್ರೆ ಬೇರೆಯವ್ರು ಮಾಡ್ತಾನ ಪಾಪ.
ಹ್ಮ್ ಅದೇನಿದ್ರು ನಿನ್ ಕೆಲ್ಸ, ಅವನ ಮೇಲೆ ಯಾಕೆ ಹೇಳ್ತೀಯ ನೀನು?
ದಣೆ, ನಾನು ವೈಕುಂಠ, ನೀವು ಇಟ್ಕೊಂಡು ನನ್ಗೆ ಹೊಡಿಸ್ತೀರಲ್ಲ, ಇರ್ಲಿ.
ಲೋ ಕುಂಟ.
ಕುಂಟಲ್ಲ ದಣೆ, ವೈಕುಂಠ.
ಸರಿ ಸರಿ, ಅಲ್ಲಿ ಏನ್ಲಾ ನೀನ್ ಅವತಾರ? ಈ ಅವತಾರ ಬಿಟ್ಟು ಅಲ್ಲಿ ಹೋಗಿ ನಲ್ಲಿ ಇಲ್ಲಿ ನೀರ್ ತಿರಿಯಲ್ಲ, ಹೊಸ ವಿಚಾರಿಸ್ಕೊಂಡು ಬರ್ತೀನಿ. ಸಿಂಗಾರೆ, ಏನ್ ನೋಡ್ತಿದ್ಯಾ?
ವಾವ್, ಹಾ, ಏನ ನೀವೇ?
ಹಿಡ್ಕೋ. ಪೇಷಂಟ್ ಯಾರು? ಹಿಡ್ಕೊಂಬಂತ.
ಆ ನಂಗೆ ಗೊತ್ತು, ನೀವು ಪೇಷಂಟು ಅಂತ ಹಿಡ್ಕೊಂತ ಇಲ್ಲ, ಸಂಜೆ ಆರು ಗಂಟೆ ಆಯ್ತಲ್ಲ ಕಣ್ ಕಾಣಲ್ಲ ಅಂತ ತಾನೇ ಹಿಡ್ಕೊಂತ ಹೇಳ್ತಾ ಇರೋದು. ಬನ್ನಿ, ನಿಮ್ಮನ್ನ ಕಟ್ಕೊಂಡು ಅವಳ ಕತೆ ನೀವು ಉಣ್ಣೋದೇ ನಿಮ್ ತವ. ಬನ್ನಿ.
ಸಿಂಗರೇ ನಂದು ಹಿಡ್ಕೊಲ್ವಾ?